Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲು ಕೆ.ಬೈಯಪಲ್ಲಿ ರಸ್ತೆಯ ಅನ್ನೇಪಲ್ಲಿಶೆಟ್ಟಿ ಅಂಗಡಿ ಮುಂದೆ ಕಾರು ಅಪಘಾತ. ಕಾರಿನ ರಭಸಕ್ಕೆ ಅಂಗಡಿ ಮುಂದೆ ಹಾಕಿರುವ ಶೆಡ್ನ ಕಬ್ಬಿಣದ ಕಂಬಕ್ಕೆ ಹಾನಿ. ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿರುವ ಕಾರಿಗೆ ಮತ್ತು ಪಾದಚಾರಿಗೆ ಡಿಕ್ಕಿ. ಪಾದಚಾರಿ ವಿದ್ಯಾರ್ಥಿಗೆ ಕಾಲು ಮುರಿತ, ನಿಂತಿರುವ ಕಾರಿಗೆ ಹಾನಿ. ವಿದ್ಯಾರ್ಥಿ ಗೋಕುಲಕೃಷ್ಣ ಮುತ್ಯಾಲಪೇಟೆಯ ಶ್ರೀ ವೆಂಕಟೇಶ್ವರ ಆರ್ಥೋಪೆಡಿಕ್ ಸರ್ಜಿಕಲ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ದಾಖಲು. ಡಾಕ್ಟರ್ ನವೀನ್ ರವರಿಂದ ವಿದ್ಯಾರ್ಥಿ ಗೋಕುಲಕೃಷ್ಣಗೆ ಚಿಕಿತ್ಸೆ. ಕಾಲು ಮುರಿದಿರುವ ಬಗ್ಗೆ ಡಾಕ್ಟರ್ ನವೀನ್ ಹೇಳಿಕೆ. ಮುಳುಬಾಗಿಲು ನಗರದ ಮುತ್ಯಾಲಪೇಟೆಯಲ್ಲಿ ಘಟನೆ. 19 ವರ್ಷದ ಗೋಕುಲಕೃಷ್ಣ ಅಪಘಾತಕ್ಕೀಡಾದ ಪಾದಚಾರಿ. ಮುಳುಬಾಗಿಲು ನಗರದ ಮುತ್ಯಾಲಪೇಟೆ ನಿವಾಸಿ ಗೋಕುಲಕೃಷ್ಣ ಕೋಲಾರದ ಬಾಲಕರ ಕಾಲೇಜಿಗೆ ತೆರಳಲು ಮನೆಯಿಂದ ಹೊರಟಿದ್ದ ವಿದ್ಯಾರ್ಥಿಗೆ ಕಾರು ಡಿಕ್ಕಿ. ಅಪಘಾತ ನಂತರ ಕಾರು ಬಿಟ್ಟು ತೆರಳಿದ ವೆಂಕಟರಾಮರೆಡ್ಡಿ. ಕಾಲು ಮುರಿತಗೊಂಡು ಖಾಸಗಿ ಆಸ್ಪತ್ರೆಗೆ ದಾಖಲಾದ ವಿದ್ಯಾರ್ಥಿ ಗೋಕುಲಕೃಷ್ಣ. ಮುಳುಬಾಗಿಲು ನಗರ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.